ಆಲೂರು ತಾಲೂಕಿನ ಪಾಳ್ಯ ಹೋಬಳಿ ತಾಳೂರು ಬುಡಕಟ್ಟು ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ಮತ್ತು ಕೆರೆಯಮ್ಮ ದೇವಿ ದೇವಸ್ಥಾನಗಳ ಗೃಹ ಪ್ರವೇಶ ಹಾಗೂ ಕಳಸ ಪ್ರತಿಷ್ಠಾಪನೆ ಮಹೋತ್ಸವ ಜನವರಿ 29 ಮತ್ತು 30ರಂದು ನಡೆಯಲಿದೆ ಎಂದು ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಹರೀಶ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಳೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಾದ ಗುಡ್ಡೇನಹಳ್ಳಿ ಕೊಪ್ಪಲು, ಲಕ್ಕೇನಹಳ್ಳಿ, ವಾಟೆಹೊಳೆ, ಬೋಳೆನಹಳ್ಳಿ, ದೇವರಾಜಪುರ, ಬೆಳ್ಳಾವರ, ಹರಿಹರಪುರ, ಮಡಬಲು, ಅಂಬಳೆ ಹಾಗೆ ಮರಸುಕೊಪ್ಪಲು, ತಿಮ್ಮನಹಳ್ಳಿ ಗ್ರಾಮಗಳ ಭಕ್ತರಿಗಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಜನವರಿ 29 ಗುರುವಾರದಿಂದ 30 ಶುಕ್ರವಾರದವರೆಗೆ ಶುಭ ಲಗ್ನದಲ್ಲಿ ಅಲಂಕಾರ, ಅಭಿಷೇಕ, ಪೂಜೆ, ಮಹಾಮಂಗಳಾರತಿ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ದರ್ಶನ ಪಡೆಯುವಂತೆ ಮನವಿಯನ್ನ ಮಾಡಿದರು. ತಾಲೂಕು ಕುರುಬ ಸಮಾಜದ ಕಾರ್ಯದರ್ಶಿ ರಾಜಶೇಖರ್ ಮಾತನಾಡಿ, ಈ ಕಾರ್ಯಕ್ರಮವನ್ನು ಕಾಗಿನೆಲೆ ಗುರುಪೀಠದ ಶ್ರೀ ಶ್ರೀ ಡಾಕ್ಟರ್ ಶಿವಾನಂದಪುರಿ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ನಡೆಸಲಾಗ್ತಾ ಇದೆ ಎಂದರು. ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಂಸದ ಶ್ರೀ ಎಸ್.ಎಂ. ಪಟೇಲ್, ಶಾಸಕರು, ಮಾಜಿ ಶಾಸಕರು ಹಾಗೂ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಮತ್ತು ಕೆರೆಯಮ್ಮ ದೇವಿ ಗೃಹಪ್ರವೇಶ 29ನೇ ತಾರೀಕು ಮತ್ತು 30ನೇ ತಾರೀಕು ಗೃಹಪ್ರವೇಶ ಏರ್ಪಡಿರುತ್ತೆ. ಸುತ್ತಮುತ್ತಲಿನ ನಮ್ಮ ಆಲೂರು ತಾಲೂಕಿನ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಸಮಾಜದ ಬಂಧುಗಳು ಮತ್ತು ಎಲ್ಲ ಸಂಘಟನೆಗಳು ಬಂದು ಈ ಗೃಹಪ್ರವೇಶಕ್ಕೆ ಪಾಲ್ಗೊಳ್ತಿದ್ದಾರೆ. ಹಾಗೆ ಈ ದೇವರ ಒಕ್ಕಲಾದಂಥ ಚಿಕ್ಕಮಗಳೂರು ಮತ್ತು ಮಡಪಲು, ದೇವರಾಜಪುರ ಮತ್ತು ಹರಿಹರಪುರ ಮತ್ತು ಮರ್ಸುಕೊಪ್ಪಲು ಮತ್ತು ಸುತ್ತಮುತ್ತಲಿರುವಂಥ ಎಲ್ಲ ಗ್ರಾಮದ ದೇವತೆಗಳು ಕೂಡ ಅಡ್ಡೆ ಮುಖಾಂತರ, ದೇವರಾಜಪುರದ ಅಡ್ಡೆ ಮುಖಾಂತರ ತಾಳೂರಿಗೆ ಸರಿಯಾಗಿ 29ನೇ ತಾರೀಕು 3 ಗಂಟೆಗೆ ತಾಳೂರಿಗೆ ಆಗಮಿಸ್ತವೆ. ಅಲ್ಲಿಂದ ಈ ಜಾತ್ರಾ ಮಹೋತ್ಸವ ಥರನೇ ಗೃಹಪ್ರವೇಶ ಏರ್ಪಡುತ್ತೆ. ಎಲ್ಲ ಸಮಾಜದ ಬಂಧುಗಳು, ಹಿರಿಯರು, ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಈ ದೇವರ ಕೃಪೆಗೆ ಬಂದು ಪಾತ್ರರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾದಂತಹ ಶ್ರೀ ಚೌಡೇಶ್ವರಿ ಅಮ್ಮನವರು ದೇವರಾಜಪುರ ಈ ಒಂದು ಎಲ್ಲ ದೇವರಗಳ ಒಂದು ಸಮ್ಮುಖದಲ್ಲಿ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ಗೃಹ ಪ್ರವೇಶ ಮತ್ತು ಕಳಸ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು 29/1/2026 ಮತ್ತು 30/1/2026ರಂದು ನಮ್ಮ ಆಲೂರು ತಾಲೂಕಿನ ಎಲ್ಲ ಒಂದು ಕುರುಬ ಸಮುದಾಯದ ಸಮ್ಮುಖದಲ್ಲಿ ಮತ್ತು ಎಲ್ಲ ಸಮಾಜದ ಮುಖಂಡರು ಮತ್ತು ಬಂಧು ಬಾಂಧವರಲ್ಲಿ ಈ ಒಂದು ಗೃಹ ಪ್ರವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾನು ಈ ಒಂದು ಬೀರಲಿಂಗೇಶ್ವರ ಸೇವಾ ಸಮಿತಿಯ ಖಜಾಂಚಿಯಾದ ರಾಜಶೇಖರ ಮಾತಾಡ್ತಾ ಇದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ದೇವಸ್ಥಾನ ಸಮಿತಿ ಸದಸ್ಯರು ಹಾಗೂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.